ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರಿಗೆ.
ಈ 28 28 हो गया, 27 ಸ್ವಲ್ಪ ಮುಂದ್ಗಡೆ ಎಲ್ಲ ಅದರ ಮುಂದೆ.
ಹೋಗಿ ಮತ್ತೆ.
ನೋಡಿ.
ಸರಿ ಕಡೆ.
ಒಂದು ವರ್ಷದಿಂದ ಕೇಳಿದಾಗ ನಮ್ಮ ಶಾಲೆಗೆ ಏನು ಬೇಕು ಅಂತ ಕೇಳಿದ್ರು. ಅವಾಗ ಕಾರ್ಯಕ್ರಮ ಒಂದಾದಂಥ ಶಿಕ್ಷಣ ಮತ್ತು ಮೂಢನಂಬಿಕೆಗಳನ್ನ ತೊಡೆದಾಕುವಂಥ ಒಂದು ದಲಿತರ ಉದ್ಧಾರ, ಈ ಥರ ಕಾರ್ಯಕ್ರಮಗಳು ಹಾಕೊಳ್ಳೋದ್ರಲ್ಲಿ ಅವರು ಮುಂದು ನಾವು ಶಿಕ್ಷಣಕ್ಕೆ ಕೇಳಿದಾಗ ಅವರು ಸಂತೋಷದಿಂದ ಒಪ್ಪಿ ನಮಗೆ ಅದನ್ನು ಸಹಾಯ. ನಾವು 3 KGಯಿಂದ 8ನೇ ತರಗತಿವರೆಗೆ ನಾವು ನಡೆಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು 9 ಮತ್ತು 10 ಹೈಸ್ಕೂಲ್ ಗಂಟ ಮಾಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ. ಅವರ ವೈಯಕ್ತಿಕವಾಗಿ ನಮ್ಮ ಶಾಲೆಗೆ ಒಂದು ಕೊಠಡಿಯನ್ನು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಹಾಗೆಯೇ ನಮ್ಮ ಟಿ ನರಸೀಪುರ ಈ ಭವನಕ್ಕೆ ನಾವು ತಾಲೂಕು ಮಟ್ಟದ ವಾಲ್ಮೀಕಿ ಭವನ ಈಗ ಅಪೂರ್ಣಗೊಂಡಿದ್ದು, ಇದಕ್ಕೆ ಸುಮಾರು ಈಗ ನಮಗೆ ಮೇಲ್ಮಟ್ಟದ ಮೇಲೆ ಬಾಲ್ಕನಿ ರೂಮ್ಸ್ಗಳು ಮತ್ತು ಶೌಚಾಲಯ, ವಿದ್ಯುತ್ತು, ಕುಡಿಯೋ ನೀರು, ಇದಕ್ಕೆ ಸುಮಾರು 2 ಕೋಟಿ ರೂಪಾಯಿಗಳ ಒಂದು ಅವಶ್ಯಕತೆ ಇದೆ ನಮ್ಮ ಭವನಕ್ಕೆ. ಆಪ್ತರಾಗಿರ್ತಕ್ಕಂಥ ನಮ್ಮ ಸತೀಶ್ ಸಾಹೇಬರು ಹೇಳಿ ಅದನ್ನ ಬಿಡುಗಡೆ ಮಾಡಿಸಿ ತ್ವರಿತವಾಗಿ ನಮ್ಮ ಭವನನ ಅವರ ಒಂದು ಅಧಿಕಾರಾವಧಿಯಲ್ಲಿ ಮುಂದುವರಿಸಿ ಉದ್ಘಾಟನೆ ಮಾಡಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾವು ಸಾಕು. ನಮ್ಮ ರಾಜ್ಯದ ದೀನ ದಲಿತರ ನಾಯಕರು ಸುಮಾರು 900 ಅಥವಾ 1000 ಕೋಟಿ ಇದ್ದಷ್ಟು ಬ್ಯಾಲೆನ್ಸ್ನ ಅಧಿಕಾರ ವಹಿಸ್ಕೊತಿದ್ದಂಗೆ ಅವರು ಬಿಡುಗಡೆ ಮಾಡಿ ಎಲ್ಲ ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಟ್ರು. ಈಗಾಗಲೇ ಮತ್ತು SC STಗೆ ಅವರು ಮೀಸಲಾತಿಗಳನ್ನ ಕೊಡೋದಲ್ಲೂ ಮುಖ್ಯಮಂತ್ರಿ siddaramaiah ನವರು ಮತ್ತು ನಮ್ಮ ಜಾರಕಿಹೊಳಿ ಸಾಹೇಬ್ರವರು ಎಲ್ಲ ಸಚಿವ ಸಂಪುಟದವರು ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದಕ್ಕೆ ನಮ್ಮ ಶಿಕ್ಷಣ ಸಂಸ್ಥೆ ಮತ್ತು ನಮ್ಮ ತಾಲೂಕು ನಾಯಕ ಜನಾಂಗದ ವತಿಯಿಂದ.
ನಾಳೆ ಸಚಿವ ಸಂಪುಟ ಸಭೆ ಇರೋದ್ರಿಂದ ಮುಂಚಿತವಾಗಿ ಉದುಗೂರಲ್ಲಿ ನಮ್ಮ ಇಲಾಖೆಯ ರಸ್ತೆ ಪೂಜೆ, ಇವತ್ತು ಶಿಕ್ಷಣ ಸಂಸ್ಥೆಯಲ್ಲಿ ಭೇಟಿ, ಇನ್ನು ಕೊಳ್ಳೇಗಾಲದಲ್ಲಿ ಕೂಡ ಸಾರ್ವಜನಿಕ ಭೇಟಿ. ಸೊ ಬಂದ ಸಂದರ್ಭದಲ್ಲಿ ಸಮಯ ಉಪಯೋಗ ಮಾಡ್ಕೋಬೇಕು, ಕಾರ್ಯಕರ್ತರಿಗೆ ಸಾರ್ವಜನಿಕ ಭೇಟಿ ಆಗಬೇಕು. ನಮ್ಮ ಇಲಾಖೆ ಏನಾದ್ರು ಸಮಸ್ಯೆ ಇದ್ದರೆ ಅಹವಾಲು ಸ್ವೀಕಾರ ಮಾಡಬೇಕು ಅನ್ನೋದು ಒಂದು ನಮ್ಮದು ಪರಂಪರೆ. ಯಾವಾಗಲೂ ಬಂದರೂ ಕೂಡ ಎಲ್ಲರನ್ನೂ ಭೇಟಿಯಾಗುವಂಥ ಒಂದು ಪರಂಪರೆ. ಈ ಶಾಲೆಗೆ ಹಿಂದೆ ಕೂಡ ನಾವು ಭಾಳಷ್ಟು ಬೆಳಿಬೇಕಂತ ಸಹಾಯ ಮಾಡಿದ್ದೀವಿ. ಯಾವ ರೀತಿ ನಡೀತಾ ಇರೋದನ್ನ ಮತ್ತೆ ನೋಡ್ಲಿಕ್ಕೆ ಬಂದಿದ್ದೇವೆ ಅಷ್ಟೇ. ಇವತ್ತು ಎಲ್ಲ ಖಾಸಗಿ ಕಾರ್ಯಕ್ರಮ
ಈಗ ಹಲವಾರು
ಬೇಕಾಯ್ತು, ಯಾಕಂದರೆ ಸುಮಾರು ಅರ್ಧ ಆಗಿದೆ.
ಹ್ಞೂ
ಅದನ್ನು ಪೂರೈಸುವಂಥ ಜವಾಬ್ದಾರಿ ಸರ್ಕಾರ ಮೇಲಿದೆ, ಮಾಡಲೇಬೇಕಾಗಿದೆ. ಯಾಕಂದರೆ ಸುಮಾರು 70-80% ಖರ್ಚು ಮಾಡಿದ್ವಿ.
ಹ್ಞೂ
ಇನ್ನು 20%ಗೆ ಅದು ಪೂರ್ಣ ಪ್ರಮಾಣ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮಾಡ್ತೀವಿ ಖಂಡಿತವಾಗಿ.
ಹಲವಾರು ವರ್ಷದಿಂದ ಇದ್ರ ಬೇಡಿಕೆ ಇನ್ನೂ ಆಗಿಲ್ಲ ಅಂತ ಭಾಳ ಒತ್ತಾಯ ಇದೆ.
ಸುಮಾರು ಕಡೆ ಇದೆ, ಇಲ್ಲಿದೆ, ಈಗ ಮೈಸೂರು ಕಡೆ ಹೋಗಿ ಬಂದ್ವಿ, ಅಲ್ಲಿದೆ, ಭಾಳಷ್ಟು ಕಡೆ ಅರ್ಧ ನಿಂತಿದೆ. ಸೊ ಅದಕ್ಕೆ ಸರ್ಕಾರ ಗಮನ ಹರಿಸ್ಬೇಕು.
ಸರ್, ಸರ್ಕಾರದಿಂದ ಬೇಡಿಕೆಯಲ್ಲಿ ನಿಮ್ದು ಬೇಡಿಕೆ ಜಾಸ್ತಿ ಇದೆ, ನಿಮ್ದು ಬೇಡಿಕೆ ಕೊನೆಯ ಸರ್.
ಮಾಡೋಣ. Thank you.
ಸಾಹೇಬ್ರೆ.
ಅದೇ ಈಗಾಗಲೇ ಹೇಳಿದಿರಲ್ಲ, ನಾ ಎಲ್ಲರೂ ಅನುಕೂಲ ಆಗೋ ರೀತಿ ಮಾಡಬೇಕಂತ ಈಗಾಗಲೇ 10 ಸಾರಿ ಹೇಳಿದ್ದೀನಿ, ನೋಡಿರ್ಬೋದು. ನಾ ಹೇಳಿದ್ದೀನಿ, ಯಾರಿಗೂ ಅನ್ಯಾಯ ಆಗಬಾರ್ದು, ಎಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ.
ಮುಖ್ಯಮಂತ್ರಿ ಚೇಂಜ್.